ಬೀಟ್ರೂಟ್ ಯಾವ ಥರ ಇದ್ದರೆ ಒಳ್ಳೆ ರೇಟ್ ಆಗುತ್ತೆ ಮಾರ್ಕೆಟಲ್ಲಿ? ತೋರಿಸ್ರ ಒಳ್ಳೆ ಕ್ವಾಲಿಟಿ ಗಡ್ಡೆಗಳನ್ನ.
ಒಳ್ಳೆ ಕ್ವಾಲಿಟಿನ ನೋಡಿಸ್ಬೇಕಾ?
ಹಾಂ ಹಾಂ, ಮಾರ್ಕೆಟಲ್ಲಿ ಬೆಸ್ಟ್ ರೇಟ್ ಹೋಗುತ್ತೆ ಅನ್ನೋದು, ಟಾಪ್ ರೇಟು.
ಬೆಸ್ಟ್ ರೇಟು. ಹ್ಞೂ,
ಈ ಸೈಜ್ ಇರಬೇಕಾ?
ಈ ಸೈಜ್ ಇರಬೇಕು. ಓವರ್ ಸೈಜ್ ಇರ್ಕೂಡ್ದು, ಚಿಕ್ಕದು ಇರ್ಕೂಡ್ದು, ಮೀಡಿಯಮ್.
ಹಾಂ ಹಾಂ, ಮೀಡಿಯಮ್ ಇರಬೇಕು. ಓಕೆ. ಸೊ ಬೇರೆ ರೈತರಿಗೆ ಇದನ್ನು ಹೇಳ್ಬೋದಲ್ಲ, ಈ ಥರ ಸೈಜ್ ಬಂದರೆ ನಿಮಗೆ ಒಳ್ಳೆ ರೇಟ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ, ಈ ಸೈಜ್ ಇದ್ರೇ ರೇಟ್ ಹೋಗೋದು.
ಓಕೆ. ಇದು ಯಾವ ತಳಿ ಸರ್?
ಇದು red Sona.
Red Sona. Sir, ನಿಮ್ಮ ಅನುಭವ ಪ್ರಕಾರ ಬೀಟ್ರೂಟ್ ಬೆಳೆ ಲಾಭದಾಯಕನ ನಷ್ಟನಾ?
ರೇಟ್ 10 ರೂಪಾಯಿ ರೇಟ್ ಸಿಕ್ಕಿದರೆ ಏನೋ ನಮ್ಮ ಕೂಲಿ ಪಟ ಬರ್ತದೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಹೋದರೆ ಏನೋ ನಮ್ಗೆ ಲಾಭ ಸಿಗ್ತದೆ.
ಹ್ಞೂ ಹ್ಞೂ ಮಿನಿಮಮ್ 10 ಹೋಗಲೇಬೇಕು.
ಹ್ಞೂ
ಸೊ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಬೀಟ್ರೂಟ್ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಹ್ಞೂ.
ಓಕೆ ಸರ್, ನಿಮಗೆ ಕೃಷಿ ಇಲಾಖೆ ಕಡೆಯಿಂದ, ರಾಜ್ಯ ಸರ್ಕಾರ ಕಡೆ ಏನಾದ್ರು ಸ್ಕೀಮ್ಸ್ ಬಂದಿದೆಯಾ, ಸಿಕ್ಕಿದೆಯಾ?
ಇಲ್ಲ.
ಕೃಷಿ ಭಾಗ್ಯ ಅಂತ ಈಗ ಹೊಸದಾಗಿ ಲಾಂಚ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮಗೆ?
ಹಾಂ, ಇಲ್ಲ, ಗೊತ್ತಿಲ್ಲ.
ಹಾಂ ಹಾಂ, ಅದು ನಿಮ್ಮ ತೋಟಕ್ಕೆ ಏನಾದ್ರು ಕೃಷಿ ಅಧಿಕಾರಿಗಳು ಬಂದು ತಿಳಿಸಿದ್ರಾ ಹಿಂಗೆ?
ಕೃಷಿ ಇಲ್ಲ, ಔಷಧಿ ಅಂಗಡಿಗೆ ಅವ್ರು ಬಂದಿದ್ದರು.
ಅಲ್ಲ ಅಲ್ಲ ಅಲ್ಲ, ಡಿಪಾರ್ಟ್ಮೆಂಟ್ ಅವ್ರು ಏನಾದ್ರು ಬಂದಿದ್ರಾ ಸ್ಕೀಮ್ಸ್ ಬಗ್ಗೆ ಹೇಳೋಕ್ಕೆ?
ಇಲ್ಲ, ಇಲ್ಲಿ ಬಂದಿಲ್ಲ,
ಹ್ಞೂ ಹ್ಞೂ ನಿಮಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ ಅನ್ಸುತ್ತಲ್ಲ?
ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಮತ್ತು ಕಾಂಗ್ರೆಸ್ ಇವಾಗ ಪ್ರೆಸೆಂಟು ಈಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ.
ಹಾಂ,
ಸೊ ಅವ್ರ ಕಡೆಯಿಂದ ನಿಮ್ಗೇನಾದ್ರು ಸಿಕ್ಕಿದೆಯಾ ಸ್ಕೀಮ್ಸ್ ಏನಾದರೂ?
ಏನಿಲ್ಲ.
ಸೊ ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡ್ತೀರಾ ಹಿಂಗೆ?
ಏನು?
ಇದೇ ಸರ್ಕಾರನ
ಹ್ಞೂ,
ಕಂಟಿನ್ಯೂ ಮಾಡ್ತಾ ಇಲ್ಲ ಸರ್?
ಮಾಡ್ತೀರಿ.
ಹಾಂ ಹಾಂ, okay okay sir, thank you sir.
ಹ್ಞೂ,
Sir ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಅಪ್ಪ. ಗೋವಿಂದಪ್ಪ, ಬಿಗ್ಲು ಬೆಂಜನಹಳ್ಳಿ, ಕೋಲಾರ,
ಯಾವ ಊರು ಬರುತ್ತೆ? ತಾಲೂಕು? ಜಿಲ್ಲೆ?
ಕೋಲಾರ.
ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಗಡ್ಡೆಕೋಸು, ಎಲೆ ಹೂಕೋಸು, ಬೀಟ್ರೂಟು,
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ.
ಇನ್ನೇನು ಬೆಳೆ ಮಾಡಲ್ಲ.
ಎಷ್ಟು ವರ್ಷಗಳಿಂದ ಮಾಡ್ತಾಯಿದೆ ಸರ್?
ನಾವು ಸುಮಾರು ಒಂದು 10 ವರ್ಷ ನಿಂತ ಮಾಡ್ತಾಯಿದ್ದೀವಿ.
ನೀರಾವರಿ ಯಾವ ಥರ?
ನೀರಾವರಿ ಐತೆ, ಬೋರ್ವೆಲ್.
ಅಲ್ಲ, ಬೋರ್ವೆಲ್ಲ ಬಾವಿನ? ಬೋರ್ವೆಲ್ಲು. ಸರ್, ಈ ತಿಂಗಳಲ್ಲಿ ಬೀಟ್ರೂಟ್ ಬೆಳೆದಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಹಾಂ, ಮಾಡ್ಬೋದು.
ಅಲ್ಲ, ಕಾರಣ ಅಥವಾ ಏನು ರೇಟಿಗೆ ಸಿಗುತ್ತೆ ಅಂತ ಮಾಡಿದ್ರಾ ಅಥವಾ ಹಿಂಗೆ?
ಅದು ರೇಟ್ ಬರ್ತದೋ ಹೋಗ್ತದೋ, ಬೆಳೆ ಮಾಡಬೇಕು.
ಹ್ಞೂ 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 ಹ್ಞೂ. ಅಲ್ಲ, ಯಾಕಂದರೆ ಸುಮಾರು ಜನ ಟೊಮೊಟೊ ಟೊಮೊಟೊ ಅಂತ ಹೋಗ್ತಾ ನಾಟಿ ಮಾಡ್ತವ್ರೆ.
ಅದು ವೈರಸ್ ಜಾಸ್ತಿ, ಆದ್ದರಿಂದ ನಮ್ಮ ಕಡೆನೂ ಕಡಿಮೆ ಆಗೈತೆ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ.
ಸ್ವೀಟ್ ಕಾರ್ನ್ ಬೆಳಿತೀರಿ.
ಓಕೆ.
ಹ್ಞೂ,
ಸ್ವೀಟ್ ಕಾರ್ನು ಲಾಭದಾಯಕನಾ ಹಿಂಗೆ?
ಸ್ವೀಟ್ ಕಾರ್ನ್ ಈಗ 4 ರೂಪಾಯಿ ಐತೆ ಕೆಜಿ, ಈಗ ಏನು ಸಿಕ್ಕಲ್ಲ.
ಹಾಂ ಹಾಂ, ಆ ರೇಟದು ಏನೂ ಸಿಗಲ್ಲ ಅಂದರೆ?
ಹ್ಞೂ, ಮೊದಲು 18, 20 ಹೋಯ್ತು, ಆವಾಗ ಸಿಕ್ತು.
ಹ್ಞೂ ಹ್ಞೂ
ಅದು ಸಿಗ್ತದ ಅಂದ್ರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಮಾಡೇಬೇಕು.
ಯಾವ ತಳಿ ಸರ್ ಅದು ಸ್ವೀಟ್ ಕಾರ್ನ್ ನೀವು ಬೆಳೆದಿರೋದು?
ಹಾಂ,
ಯಾವ ತಳಿ, ಯಾವ ಕಂಪ್ನಿ ಬೀಜ?
ನಾವಾ ಈ ಹಾಂ ಮಿತಾಸ್.
ಹಾಂ, ಮಿತಾಸ? ಮಿತಾಸ್ ಸರ್. ಇದು ನೋಡ್ಕೋ, ಇದು ಬೀಟ್ರೋಟ್ ಬೆಳೆಗೆ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ರಾ?
ಹಾಂ, ಬೀಟ್ರೇಟ್ಗೆ
ಹಾಂ,
ನಾ DAP ಕೊಡ್ತೀರಿ.
ಓಕೆ
19 19.
ಓಕೆ.
ಗಡ್ಡೆ ಬರೋ ಸಮಯದಾಗ 15 15 ಕೊಡ್ತೀರಿ.
ಅಲ್ಲ, ಬೇವಿನ ನಾ ಮೂಲ ಗೊಬ್ಬರವಾಗಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ.
ಇಲ್ಲ, ಅದು ಅದೇ ತಿಪ್ಪೆ ಗೊಬ್ಬರ ಹೊಡಿತೀರಿ, ಕೊಟ್ಟಿಗೆ ಗೊಬ್ಬರ.
ಹ್ಞೂ, ಎಷ್ಟು ಲೋಡ್ ಹಾಕ್ತೀರಾ ಎಕರೆಗೆ?
ಎಕರೆಗೆ 4 ಲೋಡು.
ಎಕರೆಗೆ 4 ಲೋಡು. ಇದು ಬೀಟ್ರೋಟ್ ತಳಿ ಯಾವ ಸರ್?
ಹಾಂ, ಇದು ತಿಳಿ ರೆಡ್ ಸೋನಾ.
ರೆಡ್ ಸೋನಾ. ಏನು ಬೀಳುತ್ತೆ ಬೀಜ ರೇಟು?
ಬೀಜ ಅದು ಒಂದು ಟಿನ್ನು 930 50ವರೆಗೂ ಆಯ್ತು.
ಎಷ್ಟು ಟಿನ್ ಬೇಕಾಗುತ್ತೆ ಎಕರೆಗೆ?
ಎಕರೆಗೆ 13 14 ಟಿನ್ ಬೇಕು.
13ರಿಂದ 14 ಟಿನ್ ಬೇಕಾಗುತ್ತೆ.
ಹ್ಞೂ, 13 ಟಿನ್ನು.
ಹಾಂ ಹಾಂ, ಹೆಚ್ಚು ಕಮ್ಮಿ ಒಂದು 12,000 13,000 ಆಗುತ್ತೆ.
ಹ್ಞೂ, ಆಗ್ತದೆ, ಬೀಜಗೆನೇ ಆಗ್ತದೆ.
ಆಗುತ್ತೆ. ಹ್ಞೂ ಹ್ಞೂ ಹ್ಞೂ. ಸರಿ, ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಏನಂತ ಗೊಬ್ಬರಗಳು ಕೊಡ್ತೀರಾ? ಡ್ರಿಪ್ ಗೊಬ್ಬರಗಳು?
ತಿಪ್ಪೆ ಗೊಬ್ಬರಗಳ ಅದೇ ಈ 24 24 28 28 ಕೊಡ್ತೀರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ನಾರಲ್ಲಿ ಯೂರಿಯಾ ಕೊಡ್ತೀರಿ.
ಹ್ಞೂ ಹ್ಞೂ. ಮತ್ತು 1261, 1305 ಬೂಸ್ಟು, SOP.
ಅವೆಲ್ಲ ಇಲ್ಲ, ಅವೆಲ್ಲ SOP ಅವೆಲ್ಲ ನಾವು ಇದು ಕೊಡಲ್ಲ. ಚಾಮಂತಿಗೆ ಹಾಕಿದರೆ ಅವೆಲ್ಲ ಕೊಡ್ತೀರಿ, ಚಾಮಂತಿಗೆ ಕೊಡಬೇಕು, ಅದಕ್ಕೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸರ್, ಬೀಟ್ರೋಟ್ ಬೆಳೆ ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಕಟಿಂಗ್ ಬರುತ್ತೆ?
ಹ್ಞೂ, 70ರಿಂದ 80 ಒಳಗೆ.
80 ದಿನ ಒಳಗಡೆ ಕಟಿಂಗ್ ಬರುತ್ತೆ.
ಹ್ಞೂ,
ಒಂದು ಆವ್ರೇಜಾಗಿ ಎಷ್ಟು ಟನ್ನು ಅಥವಾ ಕ್ವಿಂಟಲ್ಸ್ ಬರುತ್ತೆ ಇಳುವರಿ?
ಇಳುವರಿ 6 ಟನ್ ಚೆನ್ನಾಗಿ ಬಂದರೆ 6 ಟನ್.
ಹಾಂ ಹಾಂ. ಮೇಂಟೆನೆನ್ಸ್ ಮೇಲೆ ಇನ್ನೂ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು.
ಹ್ಞೂ, ಆಗ್ಬೋದು.
ಹಾಂ ಹಾಂ ಸರ್, ಮತ್ತು ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಹ್ಞೂ, ಬಂಡವಾಳ ಬರಬೇಕಾದ್ರೆ 10 ರೂಪಾಯಿ ಆಗಬೇಕು.
ಮಿನಿಮಮ್ 10 ರೂಪಾಯಿ ಹೋಗಬೇಕು.
ಹ್ಞೂ, 10 ರೂಪಾಯಿ.
ಈ ತಿಂಗಳಲ್ಲಿ ಇವಾಗ ಮಾರ್ಚಲ್ಲಿ ತುಂಬ ರೇಟ್ಗಳು ಕಡಿಮೆ ಇದೆ.
ಹ್ಞೂ, ಈಗ ಎಲ್ಲ ಮೇಲೆ ಬರೋದೆ.
ಹಾಂ ಹಾಂ, ಲಾಸ್ ಆಗುತ್ತೆ.
ಹ್ಞೂ ಹ್ಞೂ,
ಸರ್, ನೀವು ನಾಟಿ ಮಾಡಿದಾಗ ರೇಟ್ಗಳಿತ್ತಾ ಹಿಂಗೆ?
ನಾಟಿ ಮಾಡಿದಾಗ 40 ರೂಪಾಯಿ ಇತ್ತು
ಓಹೋ, ಆವಾಗ ರೇಟ್ಗಳಿತ್ತು, ಅದಕ್ಕೆ ಹಾಕಿದ್ದೀರಾ.
ಹಾಕಿದರೆ. ಈಗ ಡೌನ್ ಆಗಿದೆ, ಈಗ ಮೇಲೆ ಬರ್ತಾಯಿದೆ.
ಹ್ಞೂ. ಅಲ್ಲ, ನಿಮ್ಮ ಅನುಭವ ಪ್ರಕಾರ ಇಷ್ಟು ರೇಟ್ಗಳು ಕಡಿಮೆ ಆಗೋಕ್ಕೆ ರೀಸನ್ ಕಾರಣ ಏನು?
ಎಲ್ಲ ಜಾಸ್ತಿ ಬೆಳೆದಿದ್ದಾರೆ ಈಗ.
ಬೀಟ್ರೋಟು ಜಲ.
ಈಗ ಜಾಸ್ತಿ ಆಗಿ ಐತೆ ತೋಟಗಳು, ಆದ್ರಿಂದ ಡೌನ್ ಆಗಿದೆ.
ಹ್ಞೂ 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 ಹ್ಞೂ. ಹಾಂ, ಸರಕು ಮಾರ್ಕೆಟ್ಗೆ ಜಾಸ್ತಿ ಬಂದಿದೆ, ರೇಟ್ಗಳು ಡೌನ್ ಆಗಿದೆ.
ಹ್ಞೂ, ಬಂದೈತೆ, ಡೌನ್ ಆಗಿದೆ. ಹ್ಞೂ,
ಮತ್ತು ಇದೇ ರೇಟು ಇನ್ನೂ ಎಷ್ಟು ದಿನ ಇರುತ್ತೆ ಅಂತ ಹೇಳೋಕ್ಕಾಗುತ್ತಾ?
ಇದು ಇನ್ನು ಹೇಳೋಕ್ಕಾಗಲ್ಲ, ಮಳೆ ಹೊಡೆಯೋವರೆಗೂ ಹೇಳೋಕ್ಕಾಗಲ್ಲ.
ಅಲ್ಲ, ಕೆಲವು ವ್ಯಾಪಾರಸ್ಥರು ಇನ್ನೊಂದು ತಿಂಗಳು ಆದಮೇಲೆ ಸ್ವಲ್ಪ ಜಂಪ್ ಆಗೋ ಮೂಮೆಂಟ್ ಇದೆ ಅಂತ ಹೇಳ್ತವ್ರೆ.
ಅದೇ ಈಗ ಅದೇ ಒಂದು ತಿಂಗಳ ಅದು ಮಳೆ ಸ್ಟಾರ್ಟ್ ಆಗಿದೆ ಅಂದರೆ ಜಂಪ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಬೀಟ್ರೋಟ್ ಬೆಳೆಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ಬೀಟ್ರೇಟ್ಗೆ ಬರ್ತದೆ ಎಕರೆಗೆ ಬರ್ತದೆ ಒಂದು 30-40 ಸಾವಿರ.
ಹಾಂ ಹಾಂ ಹಾಂ.
ಹ್ಞೂ, ಗೇಟ್ ವಾಲ್.